ಹಾಯ್.
ಹಲೋ.
ಎಲ್ಲರಿಗೂ Welcome back to my channel.
ನಮಸ್ಕಾರ. ಇವತ್ತು ನಾನು ಅಡುಗೆ ಮಾಡ್ತಿದ್ದೀನಿ, ಏನಂತ ನೋಡೋಣ ಬನ್ನಿ.
ಸೊ ಇವತ್ತು ಹತ್ರ ಅಡುಗೆ ಮಾಡ್ತಾ ಇದ್ದಾನೆ, ಏನು ಮಾಡ್ತಾ ಇದ್ದಾನೆ ಅಂತ ಅವನಾಗೆ ಹೇಳ್ತಾ ಮಾಡ್ತಾ ಹೋಗ್ತಾನೆ. So stay tune.
ಬನ್ನಿ ನೋಡೋಣ. ನಾನು ಇವತ್ತು ಡಿಫ್ರೆಂಟಾಗಿ french fries ಮಾಡ್ತಿದ್ದೀನಿ. ಅದಕ್ಕೆ ಬೇಕಾಗಿರೋ ಥಿಂಗ್ಸು ಪೊಟ್ಯಾಟೊ, ಅಕ್ಕಿ ಹಿಟ್ಟು, ಖಾರ ಪುಡಿ, ಚಿಲ್ಲಿ ಫ್ಲೇಕ್ಸು, ಉಪ್ಪು. ಬನ್ನಿ ಮಾಡೋಣ. ಇವಾಗ ನಾನು ಆಲೂಗಡ್ಡೆನ ಸ್ಮ್ಯಾಶ್ ಮಾಡಬೇಕು. ಇವಾಗ ಸ್ಮ್ಯಾಶ್ ಆಗಿದೆ. ಇವಾಗ 3 ಸ್ಪೂನ್ಸ್ ಅಕ್ಕಿ ಹಿಟ್ಟು ಹಾಕಬೇಕು. ನಿಮಗೆ ಎಷ್ಟು ಬೇಕೋ ಅಷ್ಟು ಖಾರ ಪುಡಿ ಹಾಕ್ಕೊಳ್ಬೋದು. ನಿಮಗೆ ಎಷ್ಟು ಬೇಕಾದರೂ ಹಾಕೊಬೋದು. ಅದು ಖಾರ ಖಾರ ಆಯ್ತು ಅಂತ ನಮಗೆ ಅನ್ಬೇಡಿ. ಚಿಲ್ಲಿ ಫ್ಲೇಕ್ಸ್ ಒಂದು ಸ್ವಲ್ಪ ಹಾಕೊಬೇಕು ನೀವು. ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಎಲ್ಲ ಅದು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ. ಇವಾಗ ಮಿಕ್ಸ್ ಮಾಡಬೇಕು. ಇದು ಸ್ಮ್ಯಾಶ್ ಮಾತ್ರ Meghana Doddamane ಮಾಡಿಕೊಟ್ಟಿರೋದು. ಇವಾಗ ಇದು ಹಾಲ್ ಪ್ಯಾಕೆಟ್ ಒಳಗಡೆ ಪೊಟ್ಯಾಟೊ ಹಾಕಬೇಕು. ಇವಾಗ ಈ ಥರ ಕೋನ್ ಥರ ಮಾಡ್ಕೊಳ್ಬೇಕು. ಈ ಥರ ಎಜ್ಜಲ್ಲಿ ಕಟ್ ಮಾಡ್ಕೊಬೇಕು. ಇವಾಗ ಸ್ಕ್ವೀಸ್ ಮಾಡಬೇಕು. ಲೈನ್ ಲೈನ್ ಆಗಿ ಹಾಕ್ಕೊಬೇಕು. ಇವಾಗ ನಾನು ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಕಾಯಕ್ಕೆ ಇಡಬೇಕು. ಇವಾಗ ಎಣ್ಣೆ ಕಾದಿದೆ. ಇವಾಗ ಒಂದೊಂದೇ ಸ್ಲೈಡಾಗಿ ಹಾಕಬೇಕು. ಇವಾಗ ಆಲ್ರೆಡಿ ನೋಡ್ತಿದ್ದೀರಲ್ಲ, ಕ್ರಿಸ್ಪಿ ಕ್ರಿಸ್ಪಿ ಥರ ಆಗಿರುತ್ತೆ.
ಇವಾಗ french fries ರೆಡಿ ಆಗಿದೆ. ಟೇಸ್ಟ್ ಮಾಡೋಣ ಬನ್ನಿ. ಹತ್ರ ಮಾಡಿರೋ french fries ಹೇಗಾಗಿದೆ ಅಂತ ಅವನೇ ತಿಂದು ಟೇಸ್ಟ್ ಮಾಡಿ ಹೇಳ್ತಾನೆ.
ಇದು ಪರ್ಫೆಕ್ಟಾಗಿ ಆಗಿದೆ.
ನಾನು ಟೇಸ್ಟ್ ಮಾಡಲಾ?
ಟೇಸ್ಟ್ ಮಾಡಿ. ತುಂಬ ಕ್ರಂಚಿ ಆಗಿದೆ ಇದು.
ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಾಗಿದೆ. ಸಖತ್ತಾಗಿ ಮಾಡಿದ್ದಾನೆ. ನಾನೊಂದು ರೆಸಿಪಿ ಮಾಡ್ತೀನಿ ಅಂತ ಹೇಳ್ತಾ ಇದ್ದೆ, ಸೊ ಅದಕ್ಕೆ ಮಾಡಿಸಿದ್ದೀನಿ.
ಇದು ನಿಮ್ಮನೇಲೂ ಟ್ರೈ ಮಾಡಿ, ಹಂಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಇವತ್ತು ಹತ್ರ ಸ್ಪೆಷಲ್ ಆಗಿ french fries ಮಾಡಿದ್ದಾನೆ. ಇದು ತುಂಬ ಕ್ರಂಚಿ ಆಗಿದೆ. ಈ ವಿಡಿಯೋ ಇಷ್ಟ ಆಗಿದ್ರೆ
ಲೈಕ್, ಶೇರ್, ಸಬ್ಸ್ಕ್ರೈಬ್, ಕಮೆಂಟ್ ಮಾಡಿ. ಹಂಗೆ ಬೆಲ್ ಲೈಕ್ ಒತ್ತೋದನ್ನ ಮರಿಬೇಡಿ.
See you in the next video. Until then, take care and bye-bye.
Bye bye.